Hi friends, welcome to my channel Happy Gardening. ಈ ಸತಿನೂ ನರ್ಸರಿಗೆ ವಿಸಿಟ್ ಮಾಡಿದ್ವಿ. ಲಾಸ್ಟ್ ಟೈಮ್ ನಾನು ಗಿಡ ತಂದಿದ್ನಲ್ವ, ಅದೇ ನರ್ಸರಿ ಇದು. ಆದರೆ ಈ ಸತಿ ಏನು ಅಷ್ಟು ಚೆನ್ನಾಗಿರೋ ಗಿಡಗಳು ಯಾವೂ ಇರಲಿಲ್ಲ. ನಾನು ಅವ್ರಿಗೆ ಡಾರ್ಕ್ ಎಲ್ಲೋದು ಹೈಬ್ರಿಡ್ದು ಹೈಬಿಸ್ಕಸ್ ಥರ ಕೇಳಿದ್ದೆ, ಅವರು ತಂದು ಇರಲಿಲ್ಲ. ನಾನು ಅದನ್ನು ನೋಡ್ಕೊಂಡು ಹಂಗೆ ವಾಪಸ್ ಬಂದೆ. ಹಾಗೆ ಸ್ವಲ್ಪ ಗಿಡಗಳು ನೋಡಿದ್ವಿ, ಯಾವ್ಯಾವ ಚೆನ್ನಾಗಿದಾವ ಹೇಗಿದ್ದಾವೆ ಅಂತ. ಏನಂತ ಯಾವುದು ಅಷ್ಟು ಚೆನ್ನಾಗಿರೋದು ಕಲೆಕ್ಷನ್ಸ್ ಏನಿರಲಿಲ್ಲ. ಇದೊಂದು ತುಂಬ ಇಷ್ಟ ಆಯಿತು ಗಿಡ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ನೋಡೋಣ ಅಂದ್ಕೊಂಡು ಹಾಗೆ ಪೂರ್ತಿ ಗಾರ್ಡನ್ನೆಲ್ಲ ನೋಡ್ಕೊಂಡು ಬಂದ್ವಿ, ನರ್ಸರಿ ಎಲ್ಲ ನೋಡಿಕೊಂಡು. ಲಾಸ್ಟ್ ಟೈಮ್ ನಾನು ಎಲ್ಲೋ ಹೈಬಿಸ್ಕಸ್ ತೊಗೊಂಡೋದೆ, ಅದು ಅಷ್ಟು ದೊಡ್ಡದಾಗಿಲ್ಲ, ಚಿಕ್ಕದು ಮಾಮೂಲಿ ಥರ ಇದೆ. ಹಂಗಾಗಿ ಈ ಸತಿ ಸ್ವಲ್ಪ ಹೈಬ್ರಿಡ್ದು ದೊಡ್ಡ ಫ್ಲವರ್ಸ್ ಬರುತ್ತಲ್ವ, ಅದನ್ನು ಥರ ಕೇಳಿದ್ದೆ, ಅವ್ರೇನು ತಂದಿರಲಿಲ್ಲ. ಇದು ನಮ್ಮ ಮನೆಗೆ ಸ್ವಲ್ಪ ನಿಯರ್ ಬೈ ಇರೋದ್ರಿಂದ ಇಲ್ಲೇ ಹೋಗಿರ್ತಿರ್ತೀನಿ ನಾನು ಯಾವಾಗ್ಲೂ. ಬೇರೆ ಕಡೆ ಎಲ್ಲಾರ ಹೋದಾಗ ವಿಸಿಟ್ ಮಾಡಬೇಕು. ನೋಡಿ, ಸ್ಪೈಡರ್ ಪ್ಲ್ಯಾಂಟು, ಪೀಸ್ ಲಿಲ್ಲಿ ಎಲ್ಲ ಇದೆ. ಪ್ಲ್ಯಾಂಟ್ಸು ಚೆನ್ನಾಗಿದೆ, ಹೆಲ್ದಿಯಾಗಿದ್ವು. ಮತ್ತು ನಾನು ಹೋದಾಗ ಮಳೆ ಬರ್ತಾಯಿತ್ತು. ನೋಡಿ, ಇದು ನನಗೆ ಕಟ್ಟಿಂಗ್ ಕೊಟ್ಟರು ಯಾರೋ, ಕಟ್ಟಿಂಗ್ ಇಟ್ಟಿದ್ದೀನಿ. ಅದನ್ನು ಕೇಳಿದ್ರೆ ಅಲ್ಲೇ 150 ಹೇಳಿದ್ರು. 150 ದೊಡ್ಡದಾದರೆ, ಮಾಸ್ಟಿಕ್ ಇರೋದಾದರೆ 300 ಹೇಳಿದ್ರು, ಮಾಸ್ಟಿಕ್ ಇಲ್ದಲೇ ಇರೋದಾದರೆ 150 ಹೇಳಿದ್ರು. ನಂಗೆ ಅದು ಗಿಡ ಫ್ರೀಯಾಗಿ ಸಿಕ್ತಂಗೆ ಆಯ್ತು ಇವಾಗ. ಇಲ್ಲೆಲ್ಲ ಅಮರ್ ಲಿಲ್ಲಿಸ್ ಇಟ್ಟಿದ್ದಾರೆ. ಇದೆಲ್ಲ ನನ್ನ ಹತ್ರ ಇದೆ ಅಲ್ವಾ ಪ್ಲ್ಯಾಂಟ್ಸು, ಅದೇನೇ. ಇನ್ನು ಸ್ವಲ್ಪ ಕಲೆಕ್ಷನ್ಸ್ ಜಾಸ್ತಿ ಮಾಡ್ಕೋಬೇಕು ಅಂದ್ಕೋತಾ ಇದ್ದೀನಿ, ಆದರೆ ಇಲ್ಲಿ ಬಿಸಿಲಿಲ್ಲ. ಅದಕ್ಕೆ ಯಾವುದ್ಯಾವುದು ಬಿಸಿಲಲ್ಲಿ ಯಾವುದ್ಯಾವುದು ಬೆಳೆಯಲ್ಲ ಪ್ಲ್ಯಾಂಟ್ಸು, ಅವನ್ನ ಮಾತ್ರ ಕಲೆಕ್ಟ್ ಮಾಡೋಣ ಅಂತ ನೋಡ್ತಾ ಇದ್ದೀನಿ. ಇಲ್ಲಿ ವಾಂಡ್ರಿಂಗ್ ಜೂ ಇದೆ. ಇವೆಲ್ಲ ರೋಸಸ್ಸು ಈ ಕಟ್ಟಿಂಗ್ ಇಟ್ಟಿದ್ದಾರೆ ನೋಡಿ. ಝೀಜಿ ಪ್ಲ್ಯಾಂಟು, ಸ್ನೇಕ್ ಪ್ಲ್ಯಾಂಟು, ಸಕ್ಲೆಂಟ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು ನೋಡಿ. ಲಕ್ಕಿ ಬ್ಯಾಂಬೂದು ಸಕ್ಲೆಂಟ್ಸೂ ಅಷ್ಟೇ ತುಂಬ ಚೆನ್ನಾಗಿತ್ತು. ಮಳೆ ಬಿದ್ದಿರೋದಕ್ಕೆ ನೋಡಿ ಗಿಡಗಳು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇದೆಲ್ಲ ಟೇಬಲ್ ರೋಸು, ಕ್ರೋಟಾನ್ಸು ಎಲ್ಲ ಇದೆ, ತುಂಬ ಚೆನ್ನಾಗಿತ್ತು ನೋಡಿ. ಈ ಫ್ಲವರ್ ದಾಸವಾಳದ್ದು ತುಂಬ ಚೆನ್ನಾಗಿದೆ ಕಲರು. ಇದೇನಾದ್ರು ಕಟ್ಟಿಂಗ್ ಸಿಕ್ಕಿದ್ರೆ ತುಂಬ ಚೆನ್ನಾಗಿದೆ, ನಂಗೆ ಇಷ್ಟ ಆಯಿತು. ಇದು ಯಾವುದೋ ದೇವಸ್ಥಾನಕ್ಕೆ ಹೋಗಿದ್ವಿ, ಅಲ್ಲಿ ವಿಡಿಯೋ ಮಾಡ್ಕೊಂಡಿದ್ದು, ತುಂಬ ಚೆನ್ನಾಗಿತ್ತು. ಇನ್ನು ಇದು ಬಂದರೆ ಇವತ್ತು ಒಂದು 3-4 ಡೇಸು ನಾನು ವಿಡಿಯೋ ಒಟ್ಟಿಗೆ ಆ್ಯಡ್ ಮಾಡಿದ್ದೀನಿ. ಇದು ನಾನು ನಿಮ್ಗೆ ಆಲ್ರೆಡಿ ಹೇಳಿದ್ದೆ, ಇದು ನನ್ನ ಫಾದರ್ದು ಗಾರ್ಡನ್ ಅಲ್ಲಿದು. ಕುಂಬಳಕಾಯಿ ನೋಡಿ, ಲಾಸ್ಟ್ ಟೈಮ್ ಒಂದು ತೋರಿಸಿದ್ದೆ, ಈ ಸತಿ 3 ಆಗಿದ್ದಾವೆ. ಲಾಸ್ಟ್ ವಿಡಿಯೋದಲ್ಲಿ ಒಂದೇ ಒಂದಿತ್ತು ಕುಂಬಳಕಾಯಿ, ಅದಾಗಲೇ ಬಲಿಯೋಕ್ಕೂ ಬಂದಿತ್ತು. ಇದು ಇವಾಗ ಸದ್ಯಕ್ಕೆ ಹೂವಾಗಿ ಕಾಯಿ ಆಗ್ತಾ ಇರೋವು ನೋಡಿ. ಇದು ಚೆನ್ನಾಗಿ ಸೈಜ್ ಬಂದಿದೆ. ಲಾಸ್ಟ್ ಟೈಮ್ ತೋರಿಸಿತ್ತು ಈ ಸೈಜೇ ಇತ್ತು. ಇದು ಇನ್ನೂ ದೊಡ್ಡದಾಗುತ್ತೆ, ಯಾಕಂದರೆ ಇದು ಇವಾಗ ಕಾಯಾಗಿರೋದು ನೋಡಿ. ಈ ಸತಿ 3 ಆಗಿದ್ದಾವೆ.
ಏನೇ ಆಗಲಿ ನಾವು ಬೆಳೆದು ನಾವು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಯಾವುದೇ ಔಷಧಿ ಹಾಕಿರಲ್ಲ ಜಾಸ್ತಿ. ಗಿಡ ಮತ್ತು ಕಾಯಿ ದೊಡ್ಡದಾಗಲಿ ಅಂದ್ಬಿಟ್ಟು ನಾವು ಜಾಸ್ತಿ ಗೊಬ್ಬರ ಯಾವುದು ಹಾಕಿರಲ್ಲ. ಏನಂದರೆ ನ್ಯಾಚುರಲ್ ಆಗಿ ಆರ್ಗ್ಯಾನಿಕ್ ಗೊಬ್ಬರ ಹಾಕಿರ್ತೀವಿ. ಇದು ನೋಡಿ ಚಿಲ್ಲಿ ಎಷ್ಟು ಬಂಚಲ್ಲಿ ಬಿಟ್ಟಿದೆ ಅಂತ. ಲಾಸ್ಟ್ ಟೈಮ್ ನಾನು ಇದ್ರದ್ದು ಹಾರ್ವೆಸ್ಟಿಂಗ್ ವಿಡಿಯೋ ಹಾಕಿದ್ದೆ. ಈ ಸತಿನೂ ಹಾರ್ವೆಸ್ಟ್ ಮಾಡಿಕೊಂಡೆ, ಆದರೆ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಲಾಸ್ಟ್ ಟೈಮು ಮಾಡಿದ್ದೀನಲ್ಲ ಅಂದ್ಬಿಟ್ಟು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಚಿಲ್ಲೀಸ್ ಅಂತ, ತುಂಬ ಚೆನ್ನಾಗಿ ಬಂದಿದ್ದಾವೆ. ಇದಾಗಲೇ ಆಲ್ಮೋಸ್ಟು ಒಂದು 5-6 ಸತಿ ನಾವು ಹಾರ್ವೆಸ್ಟ್ ಮಾಡ್ಕೊಂಬಿಟ್ಟಿದ್ದೀವಿ. ಮತ್ತು ಇದು ನೋಡಿ ಅವರೆ ಗಿಡ. ನಂದು ವಿಡಿಯೋ ರೆಗ್ಯುಲರಾಗಿ ಫಾಲೋ ಮಾಡೋರಿಗೆ ಗೊತ್ತಿರುತ್ತೆ. ಸಣ್ಣ ಗಿಡಗಳಿಂದನೂ ನಾನು ಇದು ಒಂದೊಂದೇ ಅಲ್ಲಿ ಹೋದಾಗ ವಿಡಿಯೋ ಮಾಡ್ಕೊಂಡು ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದಕ್ಕೂ ಅಷ್ಟೇ ಅವರು ಹಸುವಿನ ಗೊಬ್ಬರ ಮತ್ತು ಮೇಕೆ ಗೊಬ್ಬರ ಹಾಕ್ತಾರೆ ಬಿಟ್ಟರೆ ಬೇರೆ ಏನೂ ಪೆಸ್ಟಿಸೈಡ್ಸ್ ಆಗಲಿ ಏನೂ ಆಗಲಿ ಅಪ್ಲೈ ಮಾಡ್ತಾಯಿಲ್ಲ. ಅವರು ಎಷ್ಟು ಬರುತ್ತೋ ಬರಲಿ, ನಾವು ಬಂದು ತಿಂದಿದ್ರಲ್ಲಿ ತಿನ್ನೋಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಬೆಳೀತಾ ಇದ್ದಾರೆ ಅಷ್ಟೇ. ನೋಡಿ ಇಲ್ಲಿ ಹೂವು ಅಂತೂ ತುಂಬ ಚೆನ್ನಾಗಾಗಿದೆ. ಮತ್ತು ಅವರೆಕಾಯಿನೂ ಅಷ್ಟೇ, ಆಗಲೇ ಒಂದು ಸತಿ ಹಾರ್ವೆಸ್ಟ್ ಮಾಡ್ಕೊಂಡಿದ್ದಾರಂತೆ ಆಗಲೇ ಅವರೆಕಾಯಿನ, ತುಂಬ ಚೆನ್ನಾಗಿ ಬಂದಿತ್ತಂತೆ. ಮತ್ತೇನು ಗೊತ್ತಾ, ನಾವು ಅವತ್ತೇ ಕಿತ್ತು ಅವತ್ತೇ ಮಾಡ್ತೀವಲ್ವ, ಸಾಂಬಾರಷ್ಟೇ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಆಗುತ್ತೆ. ಇಲ್ಲಿ ನಾವು ಮಾರ್ಕೆಟಿಂದ ತಂದು ತಿನ್ನೋದು ಅವ್ರು ಕಿತ್ತಿ ತುಂಬ ದಿವಸ ಆಗಿರುತ್ತೆ. ಅದು ಮಾರ್ಕೆಟಲ್ಲಿ 2 ಡೇಸು, ಮತ್ತು ನಮ್ಮ ಮನೆಗೆ ಬಂದಿರೋ ಅಷ್ಟೊತ್ತಿಗೆ ಅದು ಏನೂ ಇಲ್ಲ ಅಂದರೂ ಕಿತ್ತಿ 4 to 5 days ಆಗೋಗಿರುತ್ತೆ. ಅದು ಅಲ್ಲೇ ಅದ್ರ ಅಂಶ ಎಲ್ಲ ಬತ್ತೋದಂಗೆ ಆಗಿರುತ್ತೆ. ಹಂಗಾಗಿ ನಮ್ಗೆ ಅದ್ರದ್ದು ಟೇಸ್ಟೇ ಗೊತ್ತಾಗಲ್ಲ. ನಾವು ಬೆಳೆದು ನಾವು ತಿನ್ನೋದಾದರೆ ಗಿಡದಿಂದ ಅವಾಗಿನ ತೆಗ್ದಿರ್ತೀವ, ಸಾಂಬಾರು ಮಾಡೋದಂತೂ ತುಂಬ ಚೆನ್ನಾಗಾಗುತ್ತೆ. ಚೆಂಡು ಹೂವು ನೋಡಿ 2 ಕಲರ್ ಗಿಡನೂ ಹಾಕಿದ್ದಾರೆ, ರೆಡ್ಡು ಮತ್ತು ಯೆಲ್ಲೋ. ಇದು ತೊಗರಿ ಗಿಡ ಅಷ್ಟು ಚೆನ್ನಾಗಿ ಬರಲಿಲ್ವಂತೆ, ಯಾಕಂದರೆ ಇಲ್ಲಿ ನೆರಳು ಜಾಸ್ತಿ ಆಗ್ಬಿಡ್ತಾವೆ ಅವಕ್ಕೆ, ಹಂಗಾಗಿ ತೊಗರಿಕಾಯಿ ಜಾಸ್ತಿ ಬಂದಿಲ್ಲ. ಇದು ನೋಡಿ ಸೇಮು ಅವರೆ ಗಿಡದ ಥರನೇ ಇರುತ್ತೆ, ಆದರೆ ಅಳ್ಸುಂಡೆ ಕಾಳು ಥರ ಕಾಳು ಬಿಡುತ್ತೆ, ಆ ಥರದ್ದು ಹಾಕಿದ್ದಾರೆ ಡ್ಯಾಡಿ. ಚೆಂಡು ಹೂವಿನ ಗಿಡ ಭಾರಕ್ಕೆಲ್ಲ ಫುಲ್ಲು ಬೆಂಡಾಗ್ಬಿಟ್ಟಿದೆ. ಅವರೆ ಗಿಡದ ಹಿಂದೆನೂ ಇದೆ, ಆದರೆ ಅದು ಕಾಣಿಸ್ತಾನೆ ಇಲ್ಲ, ಅಷ್ಟು ಅವರೆ ಗಿಡ ಮುಚ್ಕೊಂಡಿದೆ. ನೋಡಿ ಎಷ್ಟು ದೊಡ್ಡ ಸೈಜಲ್ಲಿ ಬಿಟ್ಟಿದೆ, ತುಂಬ ಚೆನ್ನಾಗಿ ಬಿಟ್ಟಿದ್ದಾವೆ, ಜಾಸ್ತಿನೇ ಬಿಟ್ಟಿದ್ದಾವೆ. ಪೂಜೆಗೆ ದಿನ ಕಿತ್ಕೋತಾ ಇರ್ತಾರಂತೆ, ಹಂಗೂ ಇಷ್ಟು ಹೂವು ಇತ್ತು, ನಾನು ಸ್ವಲ್ಪ ಕಿತ್ಕೊಂಡು ಬಂದೆ. ನೋಡಿ ತುಳಸಿ, ಅರಿಶಿನ, ಕನಕಾಂಬ್ರ, ಇದು ಶೋ ಗಿಡಗಳು ಎರಡು ಇಲ್ಲಿ ತಂದಿಟ್ಟಿದ್ದಾರೆ. ಇನ್ನು ಡೈರೆ ಗಿಡ ಅಂತೂ ಫುಲ್ಲು ಒಣಗೋಗಿದೆ. ಮತ್ತು ಸುಗಂಧರಾಜ ಹೂವಿನ ಗೆಡ್ಡೆ ಸ್ವಲ್ಪ ಚೆನ್ನಾಗಿ ಆಗಿದ್ದಾವೆ ಇವಾಗ. ಇದು ಮನೆ ಹತ್ರ ಇಟ್ಟಿರೋದು, ನಾನು ಇಟ್ಟಿದ್ದೀನಲ್ವ ಅದೇ ಇಲ್ಲಿಂದನೇ ನಾನು ತೊಗೊಂಡೋಗಿ ಹಾಕಿದ್ದವು ಗಿಡಗಳು. ಇವಾಗ ಇಲ್ಲೂ ಅಷ್ಟೇ ಚೆನ್ನಾಗಿ ಬರ್ತಿದ್ದಾವೆ. ವಾಟ್ರ್ ಬಾಟ್ಲ್ ನೀರು ಕ್ಯಾನ್ ಬರುತ್ತಲ್ಲ 20 ಲೀಟ್ರದ್ದು, ಅದಕ್ಕೆ ಹಾಕಿಟ್ಟಿದ್ದಾರೆ. ಅಷ್ಟೇ ಫ್ರೆಂಡ್ಸ್ ಅಲ್ಲಿದ್ದು ವಿಡಿಯೋ. ಈಗ ನಮ್ಮನೆ ಹತ್ರ ಬಂದರೆ ನೋಡಿ, ಇದು ಚಿಲ್ಲಿ ಇತ್ತಲ್ವ, ನಾನು ಹಾರ್ವೆಸ್ಟ್ ಮಾಡಿಕೊಂಡೆ. ಇನ್ನು ಬೇರೆ ಇದಿರೋದ್ರಿಂದ ಸೀಡ್ಲಿಂಗ್ ಆಗೋಕ್ಕೆ ಸ್ಟಾರ್ಟ್ ಆಗ್ತಾಯಿದೆ ಅಂತ ಬೇರೆ ಯಾವುದೂ ಆಗ್ತಿರ್ಲಿಲ್ಲ ಅನಿಸುತ್ತೆ. ಮತ್ತು ನೋಡಿ ಇವತ್ತು ಪ್ರೆಸೆಂಟ್ ವಿಡಿಯೋ ಇದು. ನೋಡಿ ಸೇವಂತಿಗೆ ಹೂವು ಎಷ್ಟು ಚೆನ್ನಾಗಿ ಬಿಟ್ಟಿದೆ, ದೊಡ್ಡ ಸೈಜಲ್ಲಿ, ಮತ್ತು ತಿರ್ಗಾ ಮೊಗ್ಗಾಗ್ತಾ ಇದೆ. ಇಲ್ಲಿದ್ದು ನಾನು ಜಾಸ್ತಿ ಏನೂ ವಿಡಿಯೋ ಮಾಡಿಲ್ಲ ಫ್ರೆಂಡ್ಸ್, ಯಾಕಂದರೆ ಇಲ್ಲಿ ಯಾವುದೂ ಅಷ್ಟು ಗಿಡಗಳು ಚೆನ್ನಾಗಿ ಬರ್ತಿಲ್ಲ, ನೆರಳು ಜಾಸ್ತಿ ಆಗಿರೋದ್ರಿಂದ. ಇದು ನಾನು ಕುಡಿ ಚಿವುಟಿದ್ದೆ, ಇವಾಗ ನೋಡಿ ಎಷ್ಟೊಂದು ಬ್ರಾಂಚಸ್ ಬರ್ತಾಯಿದೆ ಚೆನ್ನಾಗಿ. ನಾನು ಇನ್ಮೇಲೆ ಬರೀ ನೆರಳಲ್ಲಿ ಬರೋ ಪ್ಲ್ಯಾಂಟ್ಸ್ ಬಗ್ಗೆ ಗ್ರೋ ಮಾಡೋಕ್ಕೆ ಇದು ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಅದ್ರ ರಿಲೇಟೆಡೇ ಇನ್ಮೇಲೆ ವೀಡಿಯೋಸ್ ಹಾಕ್ತೀನಿ, ನೆರಳಲ್ಲಿ ಯಾವ್ದ್ಯಾವ್ದು ಬರುತ್ತೆ ಅಂತ. ನೋಡಿ ಇವತ್ತು ಎಷ್ಟೊಂದು ದಾಸವಾಳ ಹೂ ಬಿಟ್ಟಿದೆ. ಇದೊಂದೇ ಗಿಡದಲ್ಲಿ 6 ದಾಸವಾಳ ಹೂ ಬಿಟ್ಟಿದೆ. ಇದಕ್ಕೆ ತುಂಬ ಪೆಸ್ಟ್ ಅಟ್ಯಾಕ್ ಆಗಿತ್ತು, ನಾನು ಲಾಸ್ಟ್ ವೀಡಿಯೋದಲ್ಲೇ ಹೇಳಿದ್ದೆ. ಇದಕ್ಕೆ ನಾನು ಅಕ್ಕಿ ತೊಳೆದಿರೋ ನೀರು ಅದರದ್ದು ಸ್ಪ್ರೇ ಮಾಡಿದ್ದೆ. ಅಕ್ಕಿ ತೊಳೆದಿರೋ ನೀರನ್ನ ಇಟ್ಬಿಟ್ಟು ಅದಕ್ಕೆ ಅರಿಶಿನ ಮತ್ತು ಸ್ವಲ್ಪ ನೀಮ್ ಆಯಿಲು ಮಿಕ್ಸ್ ಮಾಡಿಕೊಂಡು ಸ್ಪ್ರೇ ಮಾಡಿದ್ದೆ. ಇವಾಗ ಅದೆಲ್ಲ ಕಮ್ಮಿ ಆಗಿಬಿಟ್ಟು ತುಂಬ ಚೆನ್ನಾಗಿ ಬರ್ತಾಯಿದೆ ಹೂವು ಎಲ್ಲ. ನೋಡಿ ನಾಟಿ ದಾಸವಾಳ ಇದೊಂದು ಮತ್ತು ವೈಟದು ಅಷ್ಟೇ ಇವಾಗ ಬಿಡ್ತಾ ಇರೋದು. ಇನ್ನೊಂದು ಸತಿ ಸ್ಪ್ರೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಿಷ್ಟು ಹೂವು ಇದ್ದಾವೆ, 5 ಹೂವು. ಇದು ಆದರೆ ಅದು ಆಗೋಯ್ತು. ನೆಕ್ಸ್ಟ್ ಇನ್ನು ಮೊಗ್ಗಾಗೋವರೆಗೂ ಅದನ್ನು ಫ್ಲವರಿಂಗ್ ಇರಲ್ಲ. ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಯಾರಿಗೆಲ್ಲ ಇಷ್ಟ ಆಯಿತು ವಿಡಿಯೋನ ಪ್ಲೀಸ್ ಒಂದು ಲೈಕ್ ಮಾಡಿ, ಪೂರ್ತಿ ವಿಡಿಯೋನ ನೋಡಿಬಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸಪೋರ್ಟ್ನ ತೋರಿಸಿ ನನಗೆ. Thank you friends. ಮತ್ತು next video friends spider plant ಬಗ್ಗೆ ಬರುತ್ತೆ. ಯಾರಿಗೆಲ್ಲ ಸ್ಪೈಡರ್ ಪ್ಲ್ಯಾಂಟ್ ತುಂಬ ಇಷ್ಟ ಅವರು ಸ್ಪೈಡರ್ ಪ್ಲ್ಯಾಂಟ್ನ ಈಸಿಯಾಗಿ ಗ್ರೋ ಮಾಡೋದು ಅನ್ನೋದು ನಾನು ಅದರಲ್ಲಿ ತೋರಿಸ್ಕೊಡ್ತೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ಅದನ್ನು ನೋಡಿ. ಯಾರೆಲ್ಲ ಪೂರ್ತಿ ವಿಡಿಯೋ ನೋಡಿ.